ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ನಿಮ್ಮ Kumuda Lokesh. ನಾವಿವತ್ತು ಯಾವ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಅಂತ ಗೆಸ್ ಮಾಡ್ತಿದ್ದೀರಾ? ಗೆಸ್ ಮಾಡಿ. ತಿರುಪತಿ ಬೆಟ್ಟ ಹತ್ತಿದಂಗೆ ಅನಿಸ್ತೈತೆ. ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹಿಂಗೆ ಇರುತ್ತಲ್ವಾ? ಹಿಂಗೆ ಹಿಂಗೆ ಕರುವು ಕರುವು. ಅದರಲ್ಲಿ ಕತ್ಲೆ ಟೈಮಲ್ಲಂತೂ ಲಕ್ಷ್ಮಿ, ಕತ್ಲೆ ಟೈಮಲ್ಲಿ ಬರ್ತೀವಲ್ಲ, ಗಾಡಿಗಳು ಹೆಂಗ್ ಬರ್ತಾವ ಗೊತ್ತೇ ನಿಮ್ಮ? ದೊಡ್ಡ ದೊಡ್ಡ ಗಾಡಿಗಳು. ಹತ್ತಿ ಬೆಟ್ಟ ಹತ್ತಿ ಒಂದ್ಸರಿ ಹೋಗಿದ್ದೀನಿ ಆಂಟಿ, ಹೋದ ವರ್ಷ ಎಲ್ಲ ಆಚೆ ವರ್ಷ. ಈಗ ಹೋಯ್ತಲ್ಲ ಫೆಬ್ರವರಿ, ಅವಾಗಲ್ಲ, ಹೋದ ವರ್ಷ ಹೋಗಿದೆ. ನಿಮ್ಮ ಯಜಮಾನ್ರು ಸತ್ತು ಒಂದು ವರ್ಷ ಆಯ್ತು, 2 ವರ್ಷ ಆಯ್ತು. ಬಂದ್ವಿ, ಆದರೆ ಓಪನೇ ಮಾಡಿಲ್ಲ, ಜನನೂ ಯಾರೂ ಇಲ್ಲ ಇಲ್ಲಿ. ಒಂದೇ ಒಂದು ಕಾರ್ ಅಷ್ಟೇ ಹೋಗಿದ್ದು. ಫುಲ್ ಕಾಡು ಸುತ್ತ ಬೆಟ್ಟದ ಮೇಲೆ ಈ ದೇವಸ್ಥಾನ ಇರೋದು. ಮಳೆ ಸಿಕ್ಕಾಪಟ್ಟೆ ಮಳೆ, ಮಳೆಯಲ್ಲೇ ನಿಂತ್ಕೊಂಡು ಬಂದ್ವಿ. ಇವಾಗ ಒಂದು ಪ್ಲೇಸ್ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಖುಷಿ ಜಾಸ್ತಿ. ತೋರಿಸ್ತೀನಿ ಬನ್ನಿ. ಇವಾಗ ನಾವು ಸುಮಾರು ಆರು ಜನ ಹೋಗ್ತಿದ್ದೀವಿ. ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಇವಾಗ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಿರೋದು. ಎಲ್ಲ ಅಂದರು ದೂರ, ತುಂಬ ದೂರ, ಅಲ್ಲಿ ಹೋಗೋಕ್ಕಾಗಲ್ಲ, ಸುಮಾರು 2-3 ಕಿಲೋಮೀಟ್ರ್ ಇದೆ ಅಂತಂದು. ಅಂತೂ ನಾವು ಹೋಗಲೇಬೇಕಂತ ಹೋದ್ವಿ. ಹೋಗೋ ರೋಡಲ್ಲಿ
ಅದೇ ಕಮ್ಮಿ, ಅದೇ ಕಮ್ಮಿ, 700, 750, 800.
ನೋಡಿ, ಅವರು ಅಡಿಕೆ ಸುಲಿಯೋದ್ರಲ್ಲಿ 700 ರೂಪಾಯಿ ಸಂಪಾದನೆ ಮಾಡ್ತಾರಂತೆ ಒಂದು ದಿನಕ್ಕೆ. ಅಷ್ಟು ಪರವಾಗಿಲ್ಲ, ಅಡಿಕೆ ಸುಲಿಯೋದಾದ್ರೂ ಒಂದು ಕೆ ಜಿಗೆ 12 ರೂಪಾಯಿ ಹಂಗೆ ಅವರು ಲೆಕ್ಕ ತಗೊಂಡು ಇಸ್ಕೊತಾರಂತೆ. ಕೆಲಸ ಮಾಡೋರು ಅವರು ಎಷ್ಟು ಚೆನ್ನಾಗಿ ಬಂದಿದ್ರು ಗೊತ್ತಾ ಗೃಹ ಪ್ರವೇಶಕ್ಕೆ. ಆ ಥರ ಅವ್ರನ್ನ ನೋಡ್ತಿದ್ರೆ ಅವ್ರು ಕೆಲಸ ಮಾಡೋರು ಅಂತಲೇ ಅನ್ನಿಸ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಬಂದರು. ನಮ್ದು ಇವಾಗ ಅವ್ರನ್ನ ಕಳಿಸ್ಕೊಟ್ಬಿಟ್ಟು ಬೆಟ್ಟಕ್ಕೆ ಹೋಗುವಂಥ ದಾರಿ ಸಿಕ್ತು. ಆ ರೋಡಲ್ಲೇ ಹೋಗ್ತಾ ಇದ್ದೀವಿ. 2-3 ಕಿಲೋಮೀಟ್ರ್ ಹೋಗ್ಬೇಕಂತ ಹೇಳಿದ್ರು. ನಮ್ಮ ಅತ್ತೆ ಪಾಪ ಅವ್ರಿಗೆ ಕಾಲಾಗಲ್ಲ ಅಂತೂ ನಡ್ಕೊಂಡು ಬಂದ್ರು ಅವರು. ಎಷ್ಟು ದೂರ ಅಂದರೆ 2-3 ಕಿಲೋಮೀಟ್ರ್. ನಾವು ಧರ್ಮಸ್ಥಳ ಬೆಟ್ಟಕ್ಕೆಲ್ಲ ಹೋಗುವಾಗ ಘಾಟ್ ಸೆಕ್ಷನಲ್ಲಿ ಹೋಗ್ತೀವಲ್ಲ, ಅದೇ ಥರ ಕರ್ವ್ ಶೇಪಲ್ಲೇ ಇದೆ ಇದು.
ಹೋಗ್ ಬಂದ್ಬಿಡೋದು ಅಲ್ಲಿಗೆನೆ.
ಅಷ್ಟು ಡೀಪಾಗಿನೇ ಫುಲ್ ಹಿಂಗೆ ನಾವು ಕರ್ವ್ ಮಾಡೋ ರೌಂಡಾಗಿ ನಡ್ಕೊಂಬಂದರೆ ತಲೆ ಸುತ್ತ ಬರಬೇಕು, ಆ ಥರನೇ ಇದೆ. ಇದು ನೋಡಿ ಎಂಟ್ರೆನ್ಸ್ ಸ್ಟಾರ್ಟಿಂಗ್.
ಇಲ್ಲೇನ್ ಬೀಗ ಹಾಕ್ತಾರೆ ಅಂತೇನ್ ಹಾಕಿಲ್ಲ. ಯಾರಾದ್ರೂ ಕೆಟ್ಟದಾಗ ವರ್ತನೆ ಮಾಡಿದ್ರೆ ಅವ್ರಿಗೆ ನಮ್ಗೆ ಕಂಪ್ಲೇಂಟ್ ಮಾಡಿ ಅಂತ ನಂಬರ್ ಹಾಕೋರೆ. ಹಾಕೊಂಡೋಗ್ರ ಮೂತಿಗೆ ನೋಡು, ಮೂತಿಗೆ ಹಾಕೊಂಡೋಗೋದ್ ಬಿಟ್ಬಿಟ್ಟು ಹಂಗೆ ಹಿಡ್ಕೊ ಹೋಯ್ತಿದ್ದಿಲ್ಲ, ಹಾಕೊಂಡೋಗ್ರಿ. ನೀವು ಚೆನ್ನಾಗಿ ಹೋಯ್ತವ್ರು 4 ಜನನು. ಬೆಟ್ಟ ನೋಡಕ್ ಹೋಗಿದ್ರೇನೋ ವಾಪಸ್ ಹೋಯ್ತವ್ರೆ.
ಮತ್ತೆ ನಿಂತೋಗ್ಬಿಟ್ಟು ನೀವು.
ಯಾಕೆ ಬರ್ರಿ, ಅಯ್ಯೋ ಬರ್ರಿ, ಏನಾಗಲ್ಲ. ಹಿಂಗ್ ಸ್ಟ್ರೈಟ್ ಬಂದ್ಬಿಟ್ಟು ಆಮೇಲೆ ತಿರ್ಕೊಳ್ಳಿ, ಒಂದೇ ಸರಿ ಹಿಂಗ್ ರಬ್ ಅಂತ ತಿರುಗ್ಬೇಡಿ, ನಿಧಾನಕ್ಕೆ ತಿರ್ಕೊಳ್ಳಿ.
ಬರ್ರಿ ಬರ್ರಿ.
ಹತ್ರಗದಲ್ಲಿ ನಾನು ನೀನು ನೋಡಿಲ್ವ, ನಾನು ಇಬ್ರ ಸಲುವಾಗಿ ಬಂದೆ, ನೋಡಿಲ್ವಲ್ಲ ಅಂತ.
ನೀನೇ ಎತ್ಕೊಬಿಡ್ತೀಯನಲ್ವೇನಮ್ಮ? ಬೇಕಾದ್ರೆ ನೀನೇ ಎತ್ಕೊಂಡು ನಡೆದು ಬಿಡ್ತೀಯ ಅಲ್ವಾ? ನಿಜವಾಗದು ಕೇಳಕ್ ಚೆನ್ನಾಗಿದೆ.
ಇಷ್ಟುದ್ದ ಕಾವಲೆ ಮಮಕ್ ಮಮಕ್ ತುಂಬರು ಮಣ್ಣ ಅಷ್ಟುದ್ದಿ ಕಾವಲೆಲ್ಲ.
ಈಗ ನೀನ್ ನಂಬಿಕೆ ಅಂಕೆ ತುಂಬಿದ್ರು ಅಂತ ನೀನ್ ಮಾಡ್ದೆ ಅಂತ ನಿನ್ ಕಿರೀಟ ಕೊಡ್ತಾರ? ನಿಮ್ ತಮ್ಮನು ನಿಮ್ಮ ಅಣ್ಣ ಕಿರೀಟ ಕೊಟ್ರ?
ನಾನು ಅಪ್ಪನ ಮನೆ ಬದುಕ್ಸ್ಬಿಟ್ಟು ಹೋಗಿದ್ದೀನಿ, ನನ್ನಂಗೆ ಮಾಡಿರೋಳು.
ಟೈಮು ಹೋಗಿದ್ದೆ ಗೊತ್ತಾಗಿಲ್ಲ. ಎಷ್ಟು ಮಾತಾಡ್ತಾರೆ ಅಂದರೆ ಇವರೆಲ್ಲ ಒಂದು ಸೆಕೆಂಡು ಬಾಯಿಗೆ ರೆಸ್ಟೇ ಕೊಟ್ಕೊಳ್ಳಲ್ಲ. ಒಟ್ಟು ಹತ್ತಿದಂತೂ ಕಾಣಿಸ್ಲೇ ಇಲ್ಲ. ಎಷ್ಟು ಖುಷಿಯಾಗಿ ಚೆನ್ನಾಗಿ ಹತ್ಕೊಂಡು ಮೇಲೆ ಬಂದ್ವಿ.
ಹತ್ಕೊಂಡು ಬಂದ್ವಿ ಧರ್ಮಸ್ಥಳ ಬೆಟ್ಟನ.
ಇಲ್ಲೆಲ್ಲ ಇವಾಗಿನೂ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಆ ಕಡೆ ಎಲ್ಲ ರೂಮ್ಸ್ಗಳು ಬಂದವ್ರಿಗೆ ಸ್ಟೇ ಆಗಲಿಕ್ಕೆ ರೂಮ್ಸ್ಗಳನ್ನೆಲ್ಲ ಇವಾಗ ರೆಡಿ ಮಾಡ್ತಾ ಇದ್ದಾರೆ.
ಲಕುಮಿ, ಆ ಟ್ಯಾಂಕಿ ನೋಡುವಾಗ ನಾವು ಹತ್ರದಿಂದ ಟ್ಯಾಂಕ್ ನೋಡಿದ್ವಲ್ಲ, ಎರಡು ಟ್ಯಾಂಕ್ ಐತೆ.
ಮತ್ತು ನಾವು ಹೋಗುವಾಗ ಒಂದು ಜನನೂ ಇರಲಿಲ್ಲ ಅಲ್ಲಿ, ಜನನೇ ಇಲ್ಲ, ಜನಸಂದಣಿನೇ ಇಲ್ಲ. ನೀರು ಟ್ಯಾಂಕ್ಗಳಿದೆ, ನೀರನ್ನ ಕ್ಯೂರ್ ಮಾಡೋ ಮಿಷಿನ್ ಇದೆ.
ಅಲ್ಲಿ ಕಾಣಿಸ್ತಿರೋ ದೇವಸ್ಥಾನ.
ಎಲ್ಲ ನೋಡಿಕೊಂಡು ಬರ್ತಾ ಮುಂದೆ ಇರುವಾಗ ಸ್ವಲ್ಪ ದೂರ ಮೆಟ್ಲು ಹತ್ತಿದ್ರೇ ಒಂದು ನಿರ್ಜನ ಪ್ರದೇಶ, ಒಂದು ಪ್ರಾಣಿ ಕೂಡ ಕಾಣಿಸಿಲ್ಲ. ಸ್ಟಾರ್ಟಿಂಗ್ 4 ನಾಯಿಗಳು ಹೋದ್ವಲ್ಲ, ಅವು ಬಿಟ್ಟರೆ ಇನ್ನು ನೆಕ್ಸ್ಟು ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಇದು ಅರಣ್ಯ ಪ್ರದೇಶ, ಒಳಗಡೆ ಹೋಗೋ ಹಾಗಿಲ್ಲ ಅಂತ ಬೋರ್ಡ್ ಕಾಣಿಸ್ತಲ್ಲ ಅದು. ಮೆಟ್ಲು ಹತ್ಕೊಂಡು ಹೋಗ್ತಿದ್ದೀವಿ. ಮತ್ತು ಇವಾಗ ಇಲ್ಲಿ ನೀರನ್ನ ಕ್ಯೂರಿಂಗ್ ಅದೇ ಮಣ್ಣು ತುಂಬ ಗಲೀಜಿರೋದನ್ನ ಕ್ಯೂರ್ ಮಾಡಿ ಫಿಲ್ಟರ್ ಮಾಡಿ ಹಾಕ್ತಲ್ಲ, ಆ ಥರದ್ದು ಒಂದು ಟ್ಯಾಂಕರ್ ದೊಡ್ಡದಿದು. ಇಲ್ಲಿಂದ ನೀರು ಬರುತ್ತೆ, ಇಲ್ಲಿ ಶುದ್ಧ ಆಗಿ ಏನೋ ಇಲ್ಲ ಮಳೆ ನೀರು ಸೇವ್ ಆಗ್ತಿದೆಯೋ ಏನೋ ಅಂತ ಗೊತ್ತಿಲ್ಲ. ಒಟ್ಟು ಇದು ನೀರನ್ನ ಶುದ್ಧೀಕರಣ ಮಷೀನ್ ಅಂತಲೇ ಏನೋ ಬೋರ್ಡ್ ಇತ್ತಲ್ಲಿ. ಬೆಟ್ಟದ ತುದಿಲೇ ಇರೋದು ಅದು ಕೂಡ. ಫೈನಲಿ ಬಂದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನದೊಳಗಡೆ ಹೋಗೋಕ್ಕೆ ಬಾಗಿಲು ತೆಗ್ದಿರಲಿಲ್ಲ, ಹಾಗಾಗಿ ನಾವು ಅಲ್ಲೇ ಸುತ್ತಮುತ್ತ ಇದ್ದಿದ್ದಂಥದ್ದನ್ನೆಲ್ಲ ನೋಡಿಕೊಂಡು ಅಲ್ಲೇ ಪಕ್ಕದಲ್ಲೇ ಪೂಜಾರಿಯವ್ರ ಮನೆ ಇತ್ತು. ಇದು ವಿಘ್ನ ವಿನಾಶಕ ಗಣೇಶಂದು ದೇವಸ್ಥಾನ, ಅದು ಕ್ಲೋಸ್ ಆಗಿರಲಿಲ್ಲ, ಓಪನ್ನೇ ಇತ್ತು. ಮತ್ತು ಈ ಕಡೆ ಬಂದರೆ ಹನುಮಂತನ ದೇವಸ್ಥಾನ, ಅದು ಅಷ್ಟೇ ನೋಡೋಕ್ಕೆ ಕಣ್ಣು ಸಾಕಾಗಲ್ಲ ಆ ಥರ. ಇಲ್ಲೊಂದು ತುಳಸಿ ಗಿಡ ಇದೆ, ಅಲ್ಲಿ ಆ ಜಾತ್ರೆ ಟೈಮಲ್ಲಿ ಬೆಳಗುವಂಥ ದೀಪ ಅದು, ಅದೇ 101 ದೀಪ ಅಂತಾರಲ್ಲ ಅದು, ತುಪ್ಪದ ಬತ್ತಿ ಹಚ್ಚೋದು. ಇಲ್ಲಿ ಒಂದು ದೇವಸ್ಥಾನ ಚಿಕ್ಕ ಪುಟಾಣಿದು, ಅಲ್ಲಿ ಒಂದು ದೇವಸ್ಥಾನ. ಇದು ಪೂಜಾರಿಯವರ ಮನೆ, ಇದು ಹನುಮಂತರಾಯ. ಪೂಜಾರಿಯವ್ರನ್ನ ಹೋಗಿ ಏಳಿಸ್ಬಿಟ್ಟು ಕೂಗಿದ್ವಿ. ಇದು ನೋಡಿ ವೇಣುಗೋಪಾಲ ಸ್ವಾಮಿ ದರ್ಶನ, ವೇಣುಗೋಪಾಲ ಸ್ವಾಮಿ ದೇವರುಗಳದು ಚಿಕ್ಕ ಚಿಕ್ಕ ಮೂರ್ತಿಗಳನ್ನ ಇಟ್ಟಿದ್ದಾರೆ. ಮತ್ತು ಇಲ್ಲಿಂದ ಅಂತೂ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬೆಟ್ಟಗಳಂತೂ ಎಲ್ಲ ಮೋಡದಿಂದನೇ ಮುಚ್ಕೊಂಡ್ಬಿಟ್ಟಿತ್ತು, ಆ ಥರ ಆಗಿತ್ತು. ಮಳೆ ಅಂತೂ ಸಿಕ್ಕಾಪಟ್ಟೆ, ನಾವು ಹತ್ತುವಾಗಂತೂ ತುಂಬ ಮಳೆ ಇತ್ತು. ಇಳಿಯುವಾಗ ಅಷ್ಟು ಮಳೆ ಇರಲಿಲ್ಲ, ಹತ್ತುವಾಗ ತುಂಬ ಮಳೆ, ಮಳೆಯಲ್ಲೇ ನೆನ್ಕೊಂಡು ಬಂದ್ವಿ ನಾವು. ಫೈನಲ್ಲಿ ಅವ್ರು ಇದು ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತ, ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ, ಕೂಗುಮಲ್ಲೇಶ್ವರ ಅಂತಲೂ ಕರೀತಾರೆ. ಎರಡು ದೇವಸ್ಥಾನನೂ ಒಳಗಡೆನೇ ಇದೆ, ಕೂಗುಮಲ್ಲೇಶ್ವರ, ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತಂದು. ನೋಡಿ ಇದು
ಈಗ ಎಷ್ಟು ತೆಂಗಿನ ಸಸಿಗಳು, ಅಡಕೆ ಸಸಿಗಳೈತಿ ಇಲ್ಲಿ. ಇಲ್ಲಿ ಕಾಣಿಸ್ತಿರೋದು ಅಷ್ಟು ತೆಂಗು ಅಡಕೆ ಸಸಿಗಳೇ ತಾನೆ. ಈಗ ಒಂದಿಷ್ಟು ಫಾರೆಸ್ಟು ಗ್ರೀನ್ ಕಲರು, ಆ ಕಡೆ ಡಾರ್ಕ್ ಗ್ರೀನ್ ಇರೋದು ಪೂರ್ತಿ ಅಡಕೆ ಸಸಿಗಳೇ, ಅದಷ್ಟು ಪೂರ್ತಿ. ಮಧ್ಯದಲ್ಲಿ ಸ್ವಲ್ಪ ಫಾರೆಸ್ಟು, ಇನ್ನು ಉಳಿದಿದ್ದೆಲ್ಲ ಅಡಕೆ ಸಸಿಗಳು.
ಹೊಳೆ ಬಿಟ್ರೆ ಪೂರ್ತಿ ಅಡಿಕೆ ಸಸಿಗಳೇ ಸಿಕ್ಕಾಬಿಟ್ಟೆ. ಬೆಟ್ಟ ಆಚೆ ಇರೋದೆಲ್ಲ ಬೆಟ್ಟ. ಮೋಡ ಮುಚ್ಕೊಂಡ್ಬಿಟ್ಟಿದೆ ಇವಾಗ. ಅಲ್ಲೂ ಅಷ್ಟೇ ಫುಲ್ ಮೋಡ ಮುಚ್ಕೊಂಡಿರೋದಕ್ಕೆ ಬೆಟ್ಟಗಳು ಕಾಣಿಸ್ತಿಲ್ಲ. ಫುಲ್ಲು ಎಲ್ಲ ಬೆಟ್ಟಗಳೇ ಇರೋದು.
ಯಾರು ಹೇಳ್ರು?
ನಾವು ಕೇರ್ಪೇಟರು.
1 ಕಿಲೋಮೀಟರ್ ಎಷ್ಟು? ಎಲ್ಲಿಂದ ಎಲ್ಲಿಂದ ಮಾಡಿದ್ರ? ಚಿಕ್ಕಬಳ್ಳಾಪುರ ಇಲ್ಲೇ ಬಾಜು ಕಟ್ಟಿ. ಯಾರು ಹೇಳ್ದಾರ 5 ಕಿಲೋಮೀಟರ್? ಆಯ್ತು, ಯಾರು ಹೇಳ್ರಿ ನಿಮಗೆ?
ಹೋಗಿ ಬರ್ರಿ ನೀವು, ಹೋಗಿ ಬರೋಗಿ, ನೀವು ಹೋಗಿ ಬರ್ರಿ, ನಾನು ಇಲ್ಲೇ ವಿಡಿಯೋ ಮಾಡ್ತೀನಿ.
ಅಲ್ಲೇ ವಿಡಿಯೋ ಮಾಡ್ತೀಯಾ? ಆ ದಿವಸ ಹೋಗ್ಬೋದಲ್ವಾ?
ಹೋಗ್ಬೋದು, ಏನಿಲ್ಲ, ಹೋಗಿ. ನಾನು ಬರಲ್ಲ.
ಯಾರ್ಯಾರಿಗೆ ಹೇಳತ್ತಾರ ತೊಗೊಂಬರ್ತಾರೆ.
ನೇರ್ಕೊಂಡೆ ಬರ್ತೀರ?
ಏನಮ್ಮ? ಇಲ್ಲ, ಸೈಕಲ್ ಬಿಟ್ಟಿರ್ತಲ್ಲ, ಬೈಕ್ ಐತಲ್ಲ.
ಬೈಕಲ್ಲಿ.
ಇಲ್ಲಿ ಬೈಕ್ ಐತಿ, ಮತ್ತೆ ಅಲ್ಲಿ ಅಂಗಡಿ ಹತ್ರ ಕಾರ್ ಗಾಡಿ ಐತಿ. ಬೈಕ್ ಇಟ್ಟು ಕಾರ್ ತಗೊಂಡು.
ಒಬ್ರೆ ಮನ್ಕೊಂಡಾರಂತೆ, ಒಬ್ರೇ
ಏನು? ಒಬ್ರೇ ಒಬ್ರೇ 12 ವರ್ಷ ಆಯ್ತು.
12 ವರ್ಷ ಆಯ್ತಂತೆ ಅವ್ರು ಬಂದು.
ಒಬ್ರೇ ಒಬ್ರೇ.
ಸರ್, ನೀವು ಬಂದ್ಮೇಲೆ ಆ ಗುಡಿ ಎಲ್ಲ ಕಟ್ಟುದು.
ಹಾ, ಹತ್ರ ಬಳಕೆ. ಹೌದೌದು. ಕೆಲವೊಂದು ಕೆಲಸ ಎಲ್ಲ ನಾವು ಬಂದಿಂದ ಸಿಮೆಂಟ್ ರೋಡ್ ಎಲ್ಲ ಆಗಿದೆ.
ಅದೇನು ಅಲ್ಲಿ ಮಾಡ್ತಾವ್ರಲ್ಲ ಈಗ.
ಅದು ಯಾತ್ರಾ ಭವನ, ಅಲ್ಲಿ ಬಂದವ್ರಿಗೆ ಉಳಿಲಿಕ್ಕೆ ರೂಮ್ಗಳು.
ಹೇಳಿರಿ.
ಏನಾಯ್ತು ಗೊತ್ತ? ಬೇಡ, ನಿನ್ ರಿಕಾರ್ಡಿಂಗ್ ಮಾಡ್ಕೊತದೆ.
ಸರಿ ಹೇಳ್ರಿ, ಆಯ್ತು, ನಿಮ್ಮ ಮುಖ ತೋರ್ಸಕ್ಕಿಲ್ಲ, ಸ್ಟಾರ್ಟ್ ಮಾಡ್ರಿ.
ಹೇಳಿದ್ರಂತೆ, ನಾನು ಇಲ್ಲಿ ಊಟ ಮಾಡಕ್ಕಿಲ್ಲ, ನಾನು ಮಟನ್ ಸಾರು ಊಟ ಮಾಡ್ಬೇಕು ಅಂದ್ರಂತೆ.
ದೇವಸ್ಥಾನದಲ್ಲಿ ಊಟ ಮಾಡ್ಲಿಲ್ಲ ಪುಳ್ಚಾರು ಅಂತ, ಮಟನ್ ಸಾರು ಹೋಗಿ ಊಟ ಮಾಡ್ಬೇಕಂತ ಹಂಗೆ ಹೋದ್ರು.
ಅಲ್ಲಿಗೆ ಇವ್ರೊಬ್ರು ಏನ್ ಮಾಡಿದ್ರು, ಒಬ್ಳು ನಮ್ಮ ಮಾವನ ಮಗಳು, ಇಲ್ಲ ಇಲ್ಲ, ನಂಗೆ ದೇವ್ರ ಪ್ರಸಾದ ಮುಖ್ಯ, ನಾನು ಇಲ್ಲೇ ಉಣ್ತೀನಿ, ನೀವು ಅಲ್ಲಿ ಉಣ್ಣಿ ಅನ್ಬಿಟ್ಟು ಅವ್ಳು ಉಣ್ಲಂತೆ. ಎಲ್ಲರೂ ಹೋದ್ರಂತೆ, ಅಲ್ಲಿ ಊಟ ಇಲ್ವಂತೆ.
ವಾ, ಮಟನ್ ಊಟ ಸಿಗ್ಲಿಲ್ಲ ಒಟ್ನಲ್ಲಿ ಅವ್ರಿಗೆ. ಇಲ್ಲಿ ದೇವ್ರ ಊಟನೂ ಬಿಟ್ರು, ಅಲ್ಲಿ ಮಟನ್ ಊಟನೂ ಬಿಟ್ರು. ಒಟ್ಟು ಹೊಟ್ಟೆ ಖಾಲಿ ಹೊಟ್ಟೆಲ್ ಬಂದ್ರು.
ಅದ್ಯಾಕೆ?
ದೇವ್ರ ಪ್ರಸಾದನ ಏನಾರ ಆಗ್ಲಿ, ಅಲ್ಲಿ ನಾವ್ ಎಷ್ಟೇ ಊಟ ಮಾಡ್ಲಿ, ಪ್ರಸಾದ ಅಂತ ಸಿಕ್ತಾಗ ಒಂದ್ ಎರಡು ತುತ್ತು ತಿಂದೋದ್ರೆ ಅದು ತೃಪ್ತಿ.
ಆಮೇಲೆ ಏನೋ ಪ್ರಸಾದ ಕೊಡ್ತಿದ್ರೆ ನಾವ್ ಹಂಗೆ ಹೋಗ್ಬಾರ್ದಂತೆ.
ಹೋಗ್ಬಾರ್ದು.
ಈಗ ಪುಷ್ಪ ಬಂದು ಪ್ರಸಾದ ಕೊಟ್ರು, ಅವರು ಪ್ರಸಾದ ಕೊಟ್ರು, ಎಲ್ಲರಿಗೂ ಸರಿ ಆಯ್ತು.
ಇವಳು ನಮ್ ಲಕ್ಷ್ಮಿ ಇಸ್ಕೊತಾ ಇಲ್ಲ, ನಾನು ಬಿಡ್ತಾ ಇಲ್ಲ, ಇಸ್ಕೊಂಬ ಇಸ್ಕೊಂಬ ಅಂತ ಇಲ್ಲಿ ಅಲ್ವೇನೆ?
ಇವಳು ಏನ್ ಮಾಡಿದ್ಲು ಗೊತ್ತಾ? ಈ ಅಲ್ಲಿಂದ ಹಾಕ ಬಂದ್ವಲ್ಲ, ಹಾಕ ಬಂದ್ರಲ್ಲ, ಹಾಕ ಬರುವಾಗ ನನ್ ಕುಂತ ಹೇಳಿದ್ಲು, ಅಕ್ಕ ಅಲ್ಲ ವಿಜಿ ಇಷ್ಟೆಷ್ಟು ಅನ್ನ ಹಾಕ್ತಿರೋದು ಅರ್ತುಂತದ್ ವಿಜಿ ಅನ್ ಅನ್ಕುಂಟ ಅಂದ್ಲ ಅವಳು ಅಷ್ಟೇ. ಅವಳು ಹಂಗ ಅಂದಿದ್ದು ಅಷ್ಟೇ. ಇದ ಊಟಕ್ಕೆ ಕೂತಾಗ ಧರ್ಮಸ್ಥಳದಲ್ಲಿ ಹಾಲಲ್ಲಿ ಅವಳು ಹಂಗ ಅಂದಾಗ ನಾನು 3 ಸಲ ಇಕ್ಸ್ಕೊಂಡ್ ತಿಂದು.
ಅದಕ್ಕೆ ಸಾಕಾಯ್ತು.
ಅದು ತಡಿ, ಅದು 3 ಸಲ ತಿಂದಾಯ್ತು. ಇವಳು ಆದ್ನ ಇನ್ನು ಇಟ್ಬಿಟ್ಲು. ಹೊಟ್ಟೆ ತುಂಬಿಸೇ ಊಟ ಎಡೆ ಗುಕ್ಕು ಹೊಟ್ಟೆ ತುಂಬಿಸ್ತಾ ನನ್ನಪ್ಪ.
ಹಂಗೆ.
ಹಂಗೆ ದೇವ್ರ ಹತ್ರ ಆಡ್ಸ್ಬಾರ್ದು ದೇವ್ರ.
ಹೌದು ಹೌದು.
ಫೈನಲಿ ಎಲ್ಲ ದರ್ಶನ ಮುಗಿಸ್ಕೊಂಡು ಕೆಳಗಡೆ ಇಳಿದು, ಮಳೆ ತುಂಬ ಕಡಿಮೆ ಆಗೋಗಿತ್ತು. ಅವಾಗ ಜಾಸ್ತಿ ಇತ್ತು, ಇವಾಗ ಫುಲ್ ಕಡಿಮೆ ಆಗಿತ್ತು. ಅಂತೂ ಇಂತೂ ದೇವ್ರ ದರ್ಶನ ಮಾಡಿಕೊಂಡು ಎಲ್ಲ ಕೆಳಗಿಳಿದು ಖುಷಿಯಾಗಿ ಬಂದ್ವಿ. ತುಂಬ ಚೆನ್ನಾಗಿತ್ತು. Thank you for watching full video. Thank you so much.